ಹಲೋ ಎಲ್ಲರಿಗೂ, welcome back to my channel. ಇವತ್ತಿನ ವಿಡಿಯೋದಲ್ಲಿ ನಾವು ತಂಬಿಟ್ಟು ಹೇಗೆ ಮಾಡೋದು ಅಂತ ನೋಡೋಣ. ಇದು ಶಿವರಾತ್ರಿ ಹಬ್ಬಕ್ಕೆ ನಾವು ಮಾಡುವಂತಹ ಸಿಹಿ ತಿಂಡಿ ಮನೆಯಲ್ಲಿ. ಸೊ ಇಲ್ಲಿ ಮೊದಲಿಗೆ ಬಾಣಲೆ ಇಟ್ಕೊಂಡು 1 ಕಪ್ ಆಗುವಷ್ಟು ಕಡಲೆ ಬೀಜ ತೊಗೊಂಡಿದ್ದೀನಿ. ಇದನ್ನು ಚೆನ್ನಾಗಿ ಹುರ್ಕೊಂಡಾದಮೇಲೆ ಎಲ್ಲ ಏನೇನು ಇಂಗ್ರೀಡಿಯೆಂಟ್ಸ್ ಬೇಕು ಅಂತ ನಾನು ಟೈಮ್ ಟು ಟೈಮ್ ಹೇಳ್ತಾ ಬರ್ತೀನಿ. ಈಗ ಚೆನ್ನಾಗಿ ಹುರಿದಾದಮೇಲೆ ಇದು ತಣ್ಣಗೆ ಮಾಡಿಕೊಂಡು ನಾವು ಹೊಟ್ಟು ತೆಗೆದುಕೊಳ್ಬೇಕಾಗುತ್ತೆ. ಆಮೇಲೆ ಹುರ್ಗಡ್ಲೆ ಕೂಡ ಸೇಮ್ ಪ್ರಪೋರ್ಷನ್ ತೊಗೊಂಡಿದ್ದೀನಿ, 1 ಕಪ್ಪು. ಅದನ್ನು ಕೂಡ ಸ್ವಲ್ಪ ಬಿಸಿ ಆಗೋವರೆಗೂ ನಾನು ಬಿಸಿ ಮಾಡ್ಕೊಂಡಿದ್ದೀನಿ ಅಷ್ಟೇ. ಅದಾದಮೇಲೆ ಇದು ಹುರ್ಗಡ್ಲೆ ಜಾಸ್ತಿ ಹುರಿಬೇಕಾಗಿಲ್ಲ, ಜಸ್ಟ್ ಕ್ರಿಸ್ಪ್ ಆಗೋವರೆಗೂ ಮಾಡಿದರೆ ಸಾಕು. ಅದಾದ ನಂತರ ಸೇಮ್ ಒಂದು ಹಾಫ್ ಪ್ರಪೋರ್ಷನ್, ಹಾಫ್ ಕಪ್ಪಷ್ಟು ಎಳ್ಳು ತೊಗೊಂಡಿದ್ದೀನಿ, ತಿಲ್. ಸೊ ಅದಾದ ನಂತರ ಅದನ್ನು ಕೂಡ ಚೆನ್ನಾಗಿ ಹುರ್ಕೊಂಡು ಸೈಡ್ ಇಟ್ಕೊಳ್ಬೇಕಾಗತ್ತೆ. ಇದು ತುಂಬ ಈಸಿ ಆದಂತಹ ರೆಸಿಪಿ. ಜಸ್ಟ್ ಎಲ್ಲನೂ ಫ್ರೈ ಮಾಡ್ಕೊಳ್ಬೇಕಾಗುತ್ತೆ ಅಷ್ಟೇ. ಇವಾಗ ಅದಕ್ಕೆ ಸಿಹಿಗೆ ಬೇಕಾಗಿರುವಷ್ಟು ನಾವು ಪಾಕನ ರೆಡಿ ಮಾಡ್ಕೊಳ್ಳೋಣ. ಒಂದು ಬೌಲ್ ಇಟ್ಬಿಟ್ಟು ನಮಗೆ ಬೇಕಾದಂತಹ ನಾವು ಸೇಮ್ ಈಕ್ವಲ್ ಪ್ರಪೋರ್ಷನ್ ಬೆಲ್ಲ ತೊಗೊಳ್ಬೇಕು, ಇಲ್ಲ ಅಂತಂದರೆ 1:3 ತಗೊಳ್ಬೇಕಾಗತ್ತೆ. ಸೊ ನಾನು ಇಲ್ಲಿ ಆ್ಯಕ್ಚುಲಿ ನಾವು ಪ್ರಪೋರ್ಷನ್ ಸ್ವಲ್ಪ ಜಾಸ್ತಿನೇ ಮಾಡ್ತಾಯಿದ್ದೀವಿ, ಬಟ್ ನಿಮಗೆ ತೋರಿಸೋದಕ್ಕೋಸ್ಕರ ನಾನು ಸ್ವಲ್ಪ ಸ್ವಲ್ಪ ಹಾಕ್ಕೊಳ್ತಿದ್ದೀನಿ ಅಷ್ಟೇ. ಸೊ ಪಾಕ ಮಾತ್ರ ಒಂದೇ ಒಟ್ಟಿಗೆ ಮಾಡ್ಕೊಳ್ತಾ ಇದ್ದೀನಿ. ಇದು ಪಾಕ ಬರಬೇಕಾಗಿಲ್ಲ, ಜಸ್ಟ್ ಬೆಲ್ಲ ಕರಗಿದ್ರೆ ಸಾಕು. ಸೊ ನಾನಿಲ್ಲಿ 1 ಕಪ್ಪು ಬೆಲ್ಲಕ್ಕೆ ಒಂದು ಲೋಟದಷ್ಟು ನೀರು ಹಾಕ್ಕೊಂಡು ಬೆಲ್ಲನ ಕರಗಿಸ್ಕೊಳ್ತಾ ಇದ್ದೀನಿ. ಕರ್ಸ್ಕೊಂಡು ಆದ ನಂತರ ಇದನ್ನು ಫಿಲ್ಟರ್ ಮಾಡಿಕೊಂಡು ಏನು ನಾವು ಪ್ರಪೋರ್ಷನ್ ಎಲ್ಲನೂ ಇಂಗ್ರೀಡಿಯೆಂಟ್ಸ್ ತೊಗೊಂಡಿದ್ದೀವಿ ಅದೆಲ್ಲದ್ರ ಜೊತೆಗೆ ಮಿಕ್ಸ್ ಮಾಡಬೇಕಾಗತ್ತೆ. ಇವಾಗ ನೋಡಿ ಪಾಕ ರೆಡಿಯಾಗಿದೆ. ನಾನು ಇದನ್ನು ಜಸ್ಟ್ ಸ್ವಲ್ಪ ತಣ್ಣಗಾಗೋಕೆ ಬಿಡ್ತೀನಿ, ಯಾಕೆಂತಂದರೆ ಇಮ್ಮಿಡಿಯೇಟ್ ಮಾಡೋದಕ್ಕಾಗೋದಿಲ್ಲ. ಇವಾಗ ಕಡಲೆ ಬೀಜನ ಹೊಟ್ಟು ತಗೊಂಡು ಅದನ್ನ ಹೊಟ್ಟನ್ನೆಲ್ಲನೂ ಸಪ್ರೇಟ್ ಮಾಡ್ಕೊಳ್ತಾ ಇದ್ದೀನಿ. ಈ ರೀತಿ ಸಪ್ರೇಟ್ ಮಾಡ್ತಿರೋ ರೀತಿ ನಿಮ್ಗೆ ಗೊತ್ತಿದೆಯಾ? ಗೊತ್ತಿದ್ದರೆ ಕಮೆಂಟ್ ಮಾಡಿ. ನಾನಿಲ್ಲಿ 1 ಕಪ್ಪಷ್ಟು ಸಜ್ಜೆ ಹಿಟ್ಟನ್ನು ತಗೊಂಡಿದ್ದೀನಿ. ನಾನು ಇದನ್ನು ಸಜ್ಜೆ ಹಿಟ್ಟಲ್ಲೇ ಮಾಡ್ತಾಯಿದ್ದೀನಿ. ಆ್ಯಕ್ಚುಲಿ ಎಲ್ಲರೂ ಅಕ್ಕಿ ಹಿಟ್ಟಲ್ಲಿ ಮಾಡ್ತಾರೆ. ಸೊ ನಾನು ಜಸ್ಟ್ ಫಾರ್ ಎ ಚೇಂಜ್ ನಾನು ಇವತ್ತು ಸಜ್ಜೆ ಹಿಟ್ಟಲ್ಲಿ ಮಾಡ್ತಾಯಿದ್ದೀನಿ. 1 ಕಪ್ಪಷ್ಟು ಹಿಟ್ಟು ತೊಗೊಂಡಿದ್ದೀನಿ. ಸೊ ಅದಕ್ಕೆ ನಾವು ಹುರ್ಕೊಂಡಿರುವಂತಹ ಕಡಲೆ ಬೀಜ, ಕಡಲೆಪಪ್ಪು ಮತ್ತು ಎಳ್ಳು ಸ್ವಲ್ಪ ಸ್ವಲ್ಪ ಅಲ್ಲ, ಸೇಮ್ ಪ್ರಪೋರ್ಷನೇಟ್ 1 ಕಪ್ಪಷ್ಟು ಕಡಲೆ ಪುರಿ ಕೂಡ ತೊಗೊಂಡಿದ್ದೀನಿ. ಎಲ್ಲನೂ ನಾವು ತೊಗೊಂಡಿರುವಂಥ ಇಂಗ್ರೀಡಿಯೆಂಟ್ಸ್ ಎಲ್ಲನೂ ಹಿಟ್ಟಿನ ಜೊತೆಗೆ ಮಿಕ್ಸ್ ಮಾಡಿಕೊಂಡು ಈಗ ಪಾಕನ ನಾವು ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಕಲಿಸ್ಕೊಳ್ಬೇಕಾಗುತ್ತೆ. ಕಲಿಸ್ಕೊಂಡು ನಮಗೆ ಅಂದರೆ ನಾವು ಪ್ರಮಾಣ ನೋಡಿಕೊಂಡು ಬೆಲ್ಲದ ಪಾಕವನ್ನು ಸೇರಿಸ್ಕೊಳ್ಬೇಕಾಗುತ್ತೆ. ಜಾಸ್ತಿ ನೀರಾಗಬಾರ್ದು. ಜಾಸ್ತಿ ನೀರಾದರೆ ಏನಾಗುತ್ತೆ, ಕಟ್ಟುವಾಗ ಚೆನ್ನಾಗೇ ಇರುತ್ತೆ, ಅದಾದಮೇಲೆ ಬೇಗ ಗಟ್ಟಿಯಾಗಿಬಿಡುತ್ತೆ. ಸೊ ಅದಕ್ಕೋಸ್ಕರ ಎಷ್ಟು ಪ್ರಮಾಣ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ನಾವು ಕಟ್ಕೊಳ್ಬೇಕಾಗುತ್ತೆ. ನಮಗೆ ಪ್ರಪೋರ್ಷನ್ ಗೊತ್ತಾಗುತ್ತೆ ಅಲ್ವಾ, ಕೈಯಲ್ಲಿ ಕಟ್ಟುವಾಗ ತುಂಬ ಗಟ್ಟಿ ಅನಿಸಿದ್ರೆ ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಳಿ, ಪರವಾಗಿಲ್ಲ. ಯಾಕೆ ಅಂತಂದರೆ ನಾವು ಇಲ್ಲಿ ಪಾಕ ಮಾಡ್ಕೊಂಡಿಲ್ಲ, ಪಾಕ ಮಾಡಿಕೊಂಡ್ರೆ ಜಾಸ್ತಿ ಗಟ್ಟಿ ಆಗುತ್ತೆ, ಅದಕ್ಕೋಸ್ಕರ. ಸೊ ನೋಡಿ, ಎಲ್ಲನೂ ಚೆನ್ನಾಗಿ ಮಿಕ್ಸ್ ಮಾಡ್ತಿದ್ದೀವಿ ನಾವು. ನನಗೆ ಗೊತ್ತಿರೋ ಪ್ರಕಾರ ಇದು ಬೆಲ್ಲದ ಪಾಕ ಕರೆಕ್ಟಾಗಿದೆ. ನಾವಿವಾಗ ಯಾವ ಸೈಜಿಗೆ ಬೇಕೋ ಆ ಸೈಜಿಗೆ ಉಂಡೆಯನ್ನು ಮಾಡ್ಕೊಳ್ಳೋದು ಅಷ್ಟೇ. ಸೊ ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಿದೆ, ಮತ್ತು ಅಷ್ಟೇ ಟೇಸ್ಟಿ ಮತ್ತು ಅಷ್ಟೇ ಹೆಲ್ದಿ ಕೂಡ. ನಮ್ಮ ಹತ್ರ ಇರೋ ಧಾನ್ಯಗಳೆಲ್ಲನೂ ಒಂದಲ್ಲ ಒಂದು ರೀತಿ ನಾವು ಸೇವಿಸೋದ್ರಿಂದ ಎಲ್ಲನೂ ನಮಗೆ ಒಳ್ಳೆಯದೇ. ಸೊ ಹಿರಿಯರು ಆ ರೀತಿ ಆರೋಗ್ಯದ ದೃಷ್ಟಿಯಲ್ಲೇ ಎಲ್ಲ ಬೆಳೆಗಳನ್ನು ಚೆನ್ನಾಗಿ ನಮ್ಮ ಕಡೆ ಬೆಳೀತಾರೆ. ಸೊ ಅದಕ್ಕೋಸ್ಕರ ನಾನಿಲ್ಲಿ ಸಜ್ಜೆ ಪ್ರಿಫರ್ ಮಾಡಿದ್ದೀನಿ. ಸಜ್ಜೆ ಆ್ಯಕ್ಚುಲಿ ರೊಟ್ಟಿ ಮಾಡ್ಕೊಳ್ತಾರೆ, ಬಟ್ ರೊಟ್ಟಿ ಇವಾಗ ನಾನು ಶಿವರಾತ್ರಿ ಹಬ್ಬಕ್ಕೆ ನಾನು ಇದರಲ್ಲಿ ಇದನ್ನು ತಂಬಿಟ್ಟಿಗೆ ಸಜ್ಜೆನೇ ಯೂಸ್ ಮಾಡೋದು. ಸೊ ಸಜ್ಜೆನ ಚೆನ್ನಾಗಿ ಒಣಗಿಸಿ ಚೆನ್ನಾಗಿ ಪೌಡ್ರ್ ಮಾಡ್ಕೊಂಡಿದ್ದೀನಿ. ಮನೆಯಲ್ಲೇ ಮಾಡ್ಕೊಳ್ಬೋದು ಪ್ರಮಾಣ ಕಮ್ಮಿ ಆದರೆ, ಇಲ್ಲ ಅಂತಂದರೆ ನೀವು ಮಿಲ್ಗೆ ಕೂಡ ಹಾಕ್ಸ್ಕೊಂಬರ್ಬೋದು. ಮಿಲ್ಲಿಗೆಲ್ಲ ಹಾಕ್ಸಿದಾದಮೇಲೆ ನಾವು ಅದನ್ನು ಚೆನ್ನಾಗಿ ಜರಡಿ ಹಿಡ್ಕೊಳ್ಬೇಕಾಗುತ್ತೆ. ಯಾಕೆಂತಂದರೆ ಸ್ವಲ್ಪ ಸ್ವಲ್ಪ ಒಗುರೊಗುರು ಥರ ಹಾಗಾಗೆ ಇರುತ್ತೆ, ಹೊಟ್ಟು ಸ್ವಲ್ಪ ಹಾಗಾಗೆ ಇರೋದ್ರಿಂದ ನಾವು ಚೆನ್ನಾಗಿ ಸೀವ್ ಮಾಡ್ಕೊಳ್ಬೇಕಾಗುತ್ತೆ. ಈಗ ನೋಡಿ, ನಾನು ಲಡ್ಡು ತಯಾರು ಮಾಡ್ಕೊಂಡಿದ್ದೀನಿ, ಎಷ್ಟು ಚೆನ್ನಾಗಿ ಕಾಣ್ತಿದೆ, ಅಷ್ಟೇ ಹೆಲ್ದಿ ಕೂಡ. ನೀವು ಒಂದ್ಸರಿ ಟ್ರೈ ಮಾಡಿ ಈ ಶಿವರಾತ್ರಿ ಹಬ್ಬಕ್ಕೆ ಹೇಗೆ ಬಂತು ಅಂತ.